ದಿನಾಂಕ 21/7/2024, ಅಂದರೆ ನಿನ್ನೆ ಅಲ್ಲದೆ ಮೊನ್ನೆ ರಾತ್ರಿ ಸುಮಾರು 7 ಗಂಟೆ 20 ನಿಮಿಷದ ಸಮಯದಲ್ಲಿ ಹುಬ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯ APMC police ಠಾಣಾ ಸರಹದ್ನಲ್ಲಿರುವಂಥ ಈಶ್ವರ್ ನಗರ ಅನ್ನೋ ಜಾಗದಲ್ಲಿ ಒಂದು ವೈಷ್ಣವದೇವಿ ಆರಾಧಕರು ಇರ್ತಾರೆ. ಅಲ್ಲೊಂದು ಟೆಂಪಲ್ ಕೂಡ ಇರುತ್ತೆ. ಆ ಟೆಂಪಲಲ್ಲಿ ತಮ್ಮ ಆ ದಿನದ ಪೂಜಾ ಕಾರ್ಯಗಳನ್ನೆಲ್ಲ ಮುಗಿಸ್ಕೊಂಡು ವಾಪಸ್ ಬರುವಂಥ ಸಂದರ್ಭದಲ್ಲಿ, ತಮ್ಮ ಗಾಡಿಯನ್ನು ಹತ್ತುವಂಥ ಸಂದರ್ಭದಲ್ಲಿ ಏಕಾಏಕಿ ಒಬ್ಬ ವ್ಯಕ್ತಿ ಬಂದ್ಬಿಟ್ಟು ಅವ್ರಿಗೆ ಹಿಂದಿನಿಂದ ಹಲ್ಲೆ ಮಾಡಿ, ನಂತರ ಅವ್ರು ನೆಲಕ್ಕೆ ಬಿದ್ದಾಗ ಫರ್ದರ್ ಚಾಕುವಿಂದ ಸ್ಟ್ಯಾಬ್ ಮಾಡಿ, ನಂತರದಲ್ಲಿ ಕಿಮ್ಸ್ ಹಾಸ್ಪಿಟ್ಲ್ ತರೋಷ್ಟೊತ್ತಿಗೆ ಅವ್ರದ್ದು ಮಾರ್ಗ ಮಧ್ಯದಲ್ಲಿ ಡೆತ್ ಆಗಿರುತ್ತೆ. ಸೊ ಹಾಸ್ಪಿಟ್ಲಿಗೆ ತೊಗೊಂಡೋದಾಗ ಬ್ರಾಟ್ ಡೆಡ್ ಅಂತ ಡಿಕ್ಲೇರ್ ಮಾಡ್ತಾರೆ. ಸೊ ಇದರ ಹಿನ್ನೆಲೆಯಲ್ಲಿ ನಾವೊಂದು ಕೊಲೆ ಪ್ರಕರಣವನ್ನು APMC Navanagar police ಠಾಣೆಯಲ್ಲಿ ದಾಖಲು ಮಾಡಿಕೊಂಡು, ನಮ್ಮ ಅಧಿಕಾರಿ ಮತ್ತು ಸಿಬ್ಬಂದಿಗಳ ಮತ್ತು ತಾಂತ್ರಿಕ ನುರಿತ ತಂಡ ಏನಿದೆ ಅದನ್ನೆಲ್ಲ ನಾವು ಡೆಪ್ಯೂಟ್ ಮಾಡಿಕೊಂಡು ಒಂದು ಏಳೆಂಟು ತಂಡಗಳನ್ನು ಮಾಡಿ ತ್ವರಿತವಾಗಿ ಕಾರ್ಯಾಚರಣೆಯನ್ನು ಪ್ರಾರಂಭ ಮಾಡಿದ್ವಿ. ಅದರಲ್ಲಿ ನಮಗೆ ಮುಖ್ಯವಾಗಿ CCTV, ಅದರಲ್ಲಿ ನಮಗೆ ಅಲ್ಲಿ ಬಂದಿರುವಂಥ ವ್ಯಕ್ತಿಗಳು, ಅನುಮಾನಾಸ್ಪದವಾಗಿ ಓಡಾಡಿರುವಂಥ ವಾಹನಗಳು, ವ್ಯಕ್ತಿಗಳು, ಅದನ್ನೆಲ್ಲ ಪತ್ತೆ ಮಾಡುವಂಥ ಪ್ರಯತ್ನ ಮಾಡಿದ್ವಿ. ಆ ಒಂದು ಹೋಲ್ ಪ್ರೋಸೆಸ್ಸಲ್ಲಿ ಸುಮಾರು 180ಕ್ಕೂ ಹೆಚ್ಚು CCTVಗಳನ್ನು ನಾವು ರೆಸಿಡೆನ್ಷಿಯಲ್, ಕಮರ್ಷಿಯಲ್ ಮತ್ತು ನಮ್ಮ BRTC ಅವ್ರದ್ದು, ಕಾರ್ಪೊರೇಷನ್ ಆಗಿರೋರ್ದು ಎಲ್ಲದನ್ನು ಕವರ್ ಮಾಡಿ, ಕಡೆಗೆ ಆ ವ್ಯಕ್ತಿಯ ಒಂದು ಪಾಸಿಬಲ್ ಐಡೆಂಟಿಟಿ, ನಮ್ಮ ಸಸ್ಪೆಕ್ಟ್ ಯಾರಿದ್ರು ಆ ಒಂದು ಸ್ವಲ್ಪ ಕ್ಲಿಯರರ್ ಪಿಕ್ಚರು ಸಿಕ್ಕಂಥ ಸಂದರ್ಭದಲ್ಲಿ ನಿನ್ನೆ ರಾತ್ರಿ ಸುಮಾರು 9:30 10 ಗಂಟೆ ಸಮಯದಲ್ಲಿ ಮಾಧ್ಯಮಕ್ಕೂ ಕೂಡ ನಾವು ರಿಲೀಸ್ ಮಾಡಿದ್ವಿ. ಸಸ್ಪೆಕ್ಟ್ ಇಂಥವ್ರು ಇದ್ದಾರೆ, ಇವ್ರ ಬಗ್ಗೆ ಏನಾದರೂ ಕ್ಲೂ ಸಿಕ್ಕರೆ ಅಥವಾ ಇದಕ್ಕೆ ಹೋಲುವಂಥ ವ್ಯಕ್ತಿಗಳು ಯಾರಾದರೂ ಅನುಮಾನಾಸ್ಪದವಾಗಿ ಓಡಾಡ್ತಿರುವಂಥ ಸಿಕ್ಕರೆ ಮಾಹಿತಿ ಕೊಡಿ ಅಂತ ನಮ್ಮ ಠಾಣೆದು ಮತ್ತು ನಮ್ಮೆಲ್ಲ ಅಧಿಕಾರಿಗಳದ್ದು ನಂಬರ್ ಕೂಡ ಶೇರ್ ಮಾಡಿದ್ವಿ. ಆ ಮಧ್ಯದಲ್ಲಿ ಸುಮಾರು 11 ಗಂಟೆ ಸುಮಾರಿಗೆ ನಮ್ಮ ಬಾತ್ಮೀದಾರರು ಒಂದು ಮಾಹಿತಿಯನ್ನು ಕೊಡ್ತಾರೆ, ಚೆನ್ನಮ್ಮ ಸರ್ಕಲ್ ಏನಿದೆ ಅದು ಸುತ್ತಮುತ್ತ ಈ ಅನುಮಾನಾಸ್ಪದ ವ್ಯಕ್ತಿ ಓಡಾಡ್ತಿರ್ಬೋದು ಅಂತ. ಭಾಳ ಒಂದು ಹೆಮ್ಮೆಯ ವಿಚಾರ ಅಂತಂದರೆ, ಮಾಧ್ಯಮದಲ್ಲಿ ತೊಡಗಿಸ್ಕೊಂಡಿರುವಂಥ ವ್ಯಕ್ತಿಯಿಂದನೇ ಈ ಒಂದು ಪ್ರಕರಣದಲ್ಲಿ ನಮಗೆ ಪ್ರಮುಖ ಬಾತ್ಮಿ ಬಂದಿರುವಂಥದ್ದು. ನಾನು ಎಲ್ಲರಿಗೂ ಧನ್ಯವಾದ ಅರ್ಪಿಸ್ಲಿಕ್ಕೆ ಇಷ್ಟಪಡ್ತೇನೆ. ಅದ್ರ ಜೊತೆಗೆ ಆ ವ್ಯಕ್ತಿಯನ್ನು ನಾವು ನಿನ್ನೆ ರಾತ್ರಿ ಸುಮಾರು 11:45 ಸಮಯದಲ್ಲಿ ಚೆನ್ನಮ್ಮ ಸರ್ಕಲಲ್ಲಿ ವಶಕ್ಕೆ ತಗೊಂಡು ವಿಚಾರಣೆಗೆ ಒಳಪಡಿಸಿದ ನಂತರ ಅದೇ ವ್ಯಕ್ತಿ ಈ ಒಂದು ಕೃತ್ಯವನ್ನು ಮಾಡಿರುವಂಥದ್ದು ನಮ್ಮ ವಿಚಾರಣೆಯಲ್ಲಿ ತಿಳಿದು ಬಂದಿರುತ್ತೆ. ಸೊ ಈ ಆರೋಪಿ ಏನಿದ್ದಾನೆ, ಇವನ ಹೆಸರು ಸಂತೋಷ್ ತಿಮ್ಮಣ್ಣ ಬೋಜ್ಗಾರ್ ಅಂತ. ಇವನ ಹೆಸರು ಸುಮಾರು 44 ವರ್ಷ ವಯಸ್ಸಾಗಿರುತ್ತೆ ಇವನಿಗೆ. ಈ ವ್ಯಕ್ತಿ ನಮ್ಮ ಕಮರಿಪೇಟೆ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿರುವಂಥ ಜಿ ಅಡ್ಡ ಅಂತ ಒಂದು ಏರಿಯಾ ಇದೆ. ಆ ಏರಿಯಾ ಸುತ್ತಮುತ್ತ ಒಂದು ಪ್ರದೇಶದಲ್ಲಿ ವಾಸ ಮಾಡ್ಕೊಂಡಿದ್ದಾನೆ. ಮತ್ತು ಅವನ ಸುತ್ತಮುತ್ತ ಹತ್ರದಲ್ಲೇ ಅವನ ಭಾಳಷ್ಟು ಜನ ರಿಲೇಟಿವ್ಸು ಮತ್ತು ಅವನ ಓನ್ ಕುಟುಂಬ ಸದಸ್ಯರದು ಹತ್ತಾರು ಮನೆಗಳಿದ್ದಾವೆ. ಅವರ ಎಕ್ಸ್ಟೆಂಡೆಡ್ ಫ್ಯಾಮಿಲಿಯಲ್ಲಿ ಕೆಲವ್ರ ಬಗ್ಗೆ ಈತನಿಗೆ ಅಸಮಾಧಾನ ಇದೆ ಮತ್ತು ಇವ್ರ ಜೊತೆ ಅಷ್ಟು ವಿಶ್ವಾಸವಾಗಿಲ್ಲ. ಸೊ ಅವ್ರುಗಳೆಲ್ಲ ಚೆನ್ನಾಗಿ ದುಡ್ಕೊಂಡು ಬೆಳವಣಿಗೆ ಆಗ್ತಾ ಇರ್ತಾರೆ. ಈ ಮಧ್ಯೆ ಅವನ 3 ಜನ ಅಣ್ಣಂದರು ಮತ್ತು ತಂದೆ 4 ಜನ ಕಳೆದ 8-10 ವರ್ಷಗಳಲ್ಲಿ ತೀರ್ಕೊಂಡಿದ್ದಾರೆ. ತಾಯಿ ಕೂಡ ಪ್ಯಾರಲೈಸ್ ಆಗಿದ್ದಾರೆ. ಇದರ ಹಿನ್ನೆಲೆಯಲ್ಲಿ ಈ ವ್ಯಕ್ತಿಯ ಅನುಮಾನ ಏನಂತಂದರೆ, ನಮಗೆ ನಮ್ಮ ಸಂಬಂಧಿಕರಲ್ಲೇ ಯಾರು ಆಗದವ್ರು ಇದ್ದಾರೆ, ಇವರು ಈ ದೇವೇಂದ್ರಪ್ಪಾಜಿ ಹತ್ರ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡಿದ್ದಾರೆ, ಹಂಗಾಗಿ ಅದರಿಂದ ನನಗೆ ಕೆಟ್ಟದಾಗ್ತಿದೆ ಅನ್ನುವಂಥ ಭಾವನೆ ಇವಂದು. ಈ ವಿಷಯವನ್ನು ಸಾಕಷ್ಟು ಬಾರಿ ಅವನ ಹೆಂಡತಿಗೆ ಕೂಡ ಹೇಳಿದ್ದಾನೆ. ಹೇಳಿದಾಗ ಆ ಹೆಂಡ್ತಿ ಇವೆಲ್ಲ ತಲೆ ಕೆಡಿಸ್ಕೋಬೇಡ, ದುಡ್ಕೊಂಡು ತಿನ್ನೋದಷ್ಟೇ ನೋಡಬೇಕು, ಇದೆಲ್ಲ ದೊಡ್ಡವರು ಶ್ರೀಮಂತರು ವಿಚಾರ ಮಾಡಬೇಕಾಗಿರೋದು, ನಮಗೆ ದಿನ ದುಡಿಯೋಕ್ಕೆ ಹೋಗಲಿಲ್ಲ ಅಂತಂದರೆ ಬೇರೆ ಅನ್ನಕ್ಕೆ ಗತಿ ಇರಲ್ಲ ಅಂತೆಲ್ಲ ತಿಳುವಳಿಕೆ ಹೇಳುವಷ್ಟು ಹೇಳಿದ್ದಾಳೆ. ಸೊ ಅದರ ನಡುವೆ ಕೂಡ ಸುಮಾರು 2.5 ವರ್ಷದ ಹಿಂದೆ ನಮ್ಮ ವಿದ್ಯಾನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಮಾರ್ಚ್ 31, 2022 ಅಲ್ಲಿ ಈ ಮೃತ ಏನಿದ್ದಾನೆ ದೇವೇಂದ್ರಪ್ಪ ಅವ್ರ ಮನೆಗೆ ಹೋಗ್ಬಿಟ್ಟು ಭಕ್ತಾದಿ ಅನ್ನೋ ರೀತಿಯಲ್ಲಿ ಸ್ವಲ್ಪ ತಿದ್ದು ಅವ್ರ ಹತ್ರ ಮಾತಾಡಿ ಅಲ್ಲಿ ಪ್ರಸಾದ ಕೂಡ ತಗೊಂಡು ನಂತರದಲ್ಲಿ ಅವನ ಮೇಲೆ ಹಲ್ಲೆ ಮಾಡಿಬಿಟ್ಟು, ಅಂದರೆ ಮೃತನ ಮೇಲೆ ಹಲ್ಲೆ ಮಾಡಿ ಓಡ್ ಬಂದಿರ್ತಾನೆ. ಆ ಒಂದು ಪ್ರಕರಣ ನಮ್ಮ ವಿದ್ಯಾನಗರ ಪೊಲೀಸ್ ಠಾಣಾ ಅಧಿಕಾರಿಗಳು ಸಾಕಷ್ಟು ಪ್ರಯತ್ನ ಮಾಡದಾಗ್ಯೂ ಕೂಡ ಯಾವುದೇ ಒಂದು ಸ್ಪೆಸಿಫಿಕ್ ಲೀಡ್ ಈ ವ್ಯಕ್ತಿ ಅಂತ ಗೊತ್ತಾಗದೇ ಇದ್ದಿದ್ದರಿಂದ ಅದು ಅಂತಿಮ ವರದಿಯನ್ನು ನ್ಯಾಯಾಲಯಕ್ಕೆ ನಾಪತ್ತೆ ಪ್ರಕರಣ ಅಂತಂದು ಮಾಡಿದ್ದಾರೆ. ಅದಾದಮೇಲೆ ಅದು ಅನ್ಸಕ್ಸಸ್ಫುಲ್ ಅಟೆಂಪ್ಟ್ ಆದಮೇಲೆ ಭಾಳಷ್ಟು ಬಾರಿ ಈ ದೇವೇಂದ್ರಪ್ಪ ಎಲ್ಲೆಲ್ಲಿ ಹೋಗ್ತಾನೆ ಎಲ್ಲಿ ಬರ್ತಾನೆ ಅನ್ನುವಂಥದ್ದನ್ನು ವಾಚ್ ಮಾಡಿದ್ದಾನೆ. ಈ ಹೋಲ್ ಪ್ರೋಸೆಸ್ ಏನಿದೆ, ಅವನು ದೇವೇಂದ್ರಪ್ಪನಿಗೆ ತೊಂದರೆ ಮಾಡಬೇಕು, ಅವನ ಪ್ರಾಣ ತೆಗಿಬೇಕು ಅಂತ ಸುಮಾರು 6.5 ವರ್ಷದ ಹಿಂದೆ ಅವನು ಡಿಸೈಡ್ ಮಾಡ್ಕೊಂಡಿದ್ದು. ಅವಾಗಿಂದನೂ ಹೋಗೋದು ಬರೋದು, ಎಲ್ಲಿ ಹೋಗ್ತಾನೆ ಎಲ್ಲಿ ಬರ್ತಾನೆ, ಜೊತೆಗೆ ಯಾರು ಹೋಗ್ತಾರೆ, ಮತ್ತು ಅವ್ರ ಕುಟುಂಬದಲ್ಲಿ ಯಾರ್ಯಾರಿದ್ದಾರೆ, ಯಾವ ವಾಹನ ಯೂಸ್ ಮಾಡ್ತಾರೆ, ಇದನ್ನೆಲ್ಲ ಸ್ವಲ್ಪ ಸರ್ವೆ ಮಾಡಿರುವಂಥದ್ದು ನಮ್ಮ ವಿಚಾರಣೆಯಲ್ಲಿ ತಿಳಿದು ಬಂದಿದೆ. ಅದರ ಜೊತೆಗೆ ಯಾವಾಗ 2 ವರ್ಷದ ಕೆಳಗೆ ಒಂದು ಫೇಲ್ಡ್ ಅಟೆಂಪ್ಟ್ ಆಗುತ್ತೆ, ಅದಕ್ಕೆ ಕಾರಣ ಏನು ಅಂತಂದರೆ ಭಾಳ ಕಮ್ಮಿ ರೇಟಿಂದು ಚಾಕು ತೊಗೊಂಡಿರ್ತಾನೆ, ಅದು ಅಸಾಲ್ಟ್ ಮಾಡಿದಂಥ ಸಂದರ್ಭದಲ್ಲಿ ಮುರಿದು ಹೋಗುತ್ತೆ. ಸೊ ಅದರ ಹಿನ್ನೆಲೆಯಲ್ಲಿ ಅಲ್ಲಿ ಸಾವು ಅಥವಾ ಮೇಜರ್ ಇಂಜುರೀಸ್ ಆಗಿರಲ್ಲ. ಹಂಗಾಗಿ ಈ ಬಾರಿ ಒಂದು ಒಳ್ಳೆ ಶೋರೂಮಲ್ಲಿ ಒಂದು 250 ರೂಪಾಯಿ ಕೊಟ್ಬಿಟ್ಟು ಒಂದು ಚಾಕುವನ್ನು ಖರೀದಿ ಮಾಡ್ತಾನೆ. ಮತ್ತು ಅವನ ಹತ್ರನೇ ಇದ್ದಂಥ ಒಂದು ಹುಡ್ಡಿ ಅದನ್ನು ಹೆಡ್ ಕವರ್ ಮಾಡಿಕೊಂಡು ಫೇಸ್ ಕವರ್ ಮಾಡ್ಕೊಳ್ಳಿಕ್ಕೆ ಉಪಯೋಗಿಸಿರ್ತಾನೆ. ಮತ್ತು ಭಾಳಷ್ಟು ಬಾರಿ ವಾಚ್ ಮಾಡಿ ಜನ ಯಾರಾದರೂ ಜೊತೆಗಿದ್ದರು, ಜೊತೆಗೆ ಯಾರೋ ಭಕ್ತಾದಿಗಳಿದ್ರು, ಕುಟುಂಬ ಸದಸ್ಯರಿದ್ದರು ಅನ್ನೋ ಕಾರಣಕ್ಕೆ ಒಬ್ಬನೇ ಸಿಕ್ಕಿಲ್ಲ ಅಂತ ಅವ್ನು ವಾಪಸ್ ಹೋಗಿದ್ದಾನೆ. ಮತ್ತು 21ನೇ ತಾರೀಕು ಅವತ್ತು ಒಬ್ಬರೇ ಸಿಕ್ಕಿದ್ದ ಹಿನ್ನೆಲೆಯಲ್ಲಿ ಅಸಾಲ್ಟ್ ಮಾಡಿ ಸಬ್ಸಿಕ್ವೆಂಟ್ಲಿ ಡೆತ್ ಆಗಿದೆ. ಈ ಆರೋಪಿಯನ್ನು ನಾವು ಈಗ ವಿಚಾರಣೆಗೆ ಒಳಪಡಿಸಿದ್ದೀವಿ ಮತ್ತು ನ್ಯಾಯಾಲಯದ ಮುಂದೆ ಹಾಜರು ಮಾಡಿಬಿಟ್ಟು ಇನ್ನು ಮುಂದುವರೆದ ತನಿಖಾ ಪ್ರಕ್ರಿಯೆಗಳಿಗೆ ಪೊಲೀಸ್ ಕಸ್ಟಡಿಗೆ ತಗೊಳ್ಳೋವಂಥ ಕೆಲಸ ಕೂಡ ಮಾಡ್ತೀವಿ.